ನಮಸ್ಕಾರ, ಅಕ್ಕಿ ಒನು ಚಾನಲ್ಗೆ ಸ್ವಾಗತ. ಇವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಿನ್ನೆ ದಿನ ನಮ್ಮ ರಿಲೇಷನ್ ಒಬ್ಬರು ಏರ್ಪೋರ್ಟಿಗೆ ಫ್ಲೈಟಿಗೆ ಅಂತೇಳಿ ಅಮೇರಿಕ ಹೋದರು. ಅವ್ರನ್ನ ಕಳಿಸೋದಕ್ಕೆ ಅಂತ ಹೋಗಿದ್ದು. ತುಂಬ ಜಾಲಿಯಾಗಿತ್ತು, ಚೆನ್ನಾಗಿತ್ತು. ಅಂದರೆ ಮಿಡ್ ನೈಟ್ ಆಗಿರೋದ್ರಿಂದ ಸಖತ್ತಾಗಿ ಲೈಟಿಂಗ್ ಎಲ್ಲ ಚೆನ್ನಾಗಿತ್ತು, ನೋಡೋದಕ್ಕೆ ಅದ್ಭುತವಾಗಿತ್ತು. ಮತ್ತು ಅಲ್ಲಿ ಶೋ ಗಿಡಗಳಾಗಲಿ, ಮತ್ತು ಹೈಫೈ ಅಲ್ಲಿದು ಇದೇನೇ ಹೈಫೈ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಫಸ್ಟು ಡೌನ್ಗೆ ಹೋದು, ಆಮೇಲೆ ಮತ್ತೆ ಮೇಲೆ ಫ್ಲೈಟಿಗೆ ಮೇಲೆ ಬರಬೇಕು ಅಂದಿದ್ದಕ್ಕೆ ಪುನಃ ಮತ್ತೆ ರೌಂಡ್ ಹೊಡ್ಕೊಂಡು ಮೇಲೆ ಬಂದು, ಹಾಗಾಗಿ ನೋಡಿ ಇದು ಲಿಫ್ಟು ಎಲ್ಲ ತುಂಬ ಚೆನ್ನಾಗಿದೆ. ಅಲ್ಲಿ ನೋಡೋದಕ್ಕೆ ಕಣ್ಣೆರಡು ಸಾಲಲ್ಲ, ಅಷ್ಟು ಅದ್ಭುತವಾಗಿದೆ. ಹೀಗೆ ಎಲ್ಲ ಕಡೆ ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು. ನೋಡಿ ನೈಟು ಎಷ್ಟು ವಂಡರ್ಫುಲ್ಲಾಗಿದೆ ಅಲ್ಲಿ ಅಂದರೆ, ಗಿಡಗಳಂತೂ ಪ್ಲ್ಯಾಂಟರ್ಸ್ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಈ ವಿಡಿಯೋ ಅಂತೂ ಸಖತ್ತಾಗಿದೆ. ಅಲ್ಲಿ ಫೋಟೋ ತೆಕ್ಕೊಳ್ಳೋದೇ ಮತ್ತು ವಿಡಿಯೋ ಮಾಡ್ಕೊಳ್ಳೋದೇ ಒಂದು ಅದ್ಭುತವಾಗಿದೆ ನೋಡಿ. ಆ ಶೋ ಗಿಡಗಳು, ಶೋ ಮರಗಳು ಅವೆಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಂದರೆ, ಮತ್ತು ಆ ಏರ್ಪೋರ್ಟ್ ಒಳಗೆ ಆ ರೀತಿ ಶೋಗೆ ಅದು ಮೋಸ್ಟ್ಲಿ ಬ್ಯಾಂಬೋಲ್ ಮಾಡಿದಾರೋ ಅಥವಾ ವುಡ್ಡಲ್ಲಿ ಮಾಡಿದಾರೋ ಗೊತ್ತಾಗ್ತಿಲ್ಲ. ಅದರಲ್ಲೆಲ್ಲ ಶೋ ಗಿಡಗಳು ಬೆಳೆದಿರೋದಾಗಲಿ ತುಂಬ ಚೆನ್ನಾಗಿದೆ. ಅವೆಲ್ಲ ನೋಡೋದಕ್ಕೆ ಒಂದು ಅದ್ಭುತವಾಗಿದೆ. ಅಂತೂ ತುಂಬ ವೆಹಿಕಲ್ ಹೋಗ್ತಿರ್ತವೆ, ಬರ್ತಿರ್ತವೆ, ನೋಡೋದಕ್ಕೆ ಚೆನ್ನಾಗಿದೆ, ಕಣ್ಣಿಗೆ ಹಬ್ಬ ಅನಿಸುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಹಾಗೆ ಒಂದು ಲೈಕ್ ಕೊಡಿ. ನೋಡಿ ಏರ್ಪೋರ್ಟ್ ನೋಡೋದೇ ಒಂದು ಅದ್ಭುತ. ಅಂದರೆ ರೌಂಡ್ ಹಾಕಿರೋದ್ರಿಂದ ಫುಲ್ಲು ನಮಗೆ ವಿಡಿಯೋ ಮಾಡೋದಕ್ಕೆ ಸಿಕ್ತು. ಆ ಬಳ್ಳಿನ ಅಲ್ಲಿ ಹೇಗೆ ಅವರು ಬಳ್ಳಿ ಬೆಳೆದಿದ್ದಾರೆ ನೋಡಿ, ಸಖತ್ತಾಗಿದೆ. ಒಂದು ರೌಂಡ್ ಫುಲ್ ಬಂದಿದ್ದೀವಿ, ಅದಾದಮೇಲೆ ಮೇಲೆ ಬಂದಿದ್ದು ನಾವು. ನೋಡಿ ಇಲ್ಲಂತೂ ಸಖತ್ ಅದ್ಭುತವಾಗಿದೆ, ಚೆನ್ನಾಗಿದೆ. ಏರ್ಪೋರ್ಟ್ ಒಳಗೆ ಹೋಗ್ತಾ ಇದ್ರೇ ಎಷ್ಟು ಚೆಂದ ಇದೆ ಅನಿಸುತ್ತೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನೋಡಿ, ಇದೆಲ್ಲ ಶೋ ಗಿಡಗಳು, ಅದು ಬುಟ್ಟಿಗಳು ಬುಟ್ಟಿಗಳ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇವೆಲ್ಲ ನೋಡಿ, ಬ್ಯಾಂಬಲ್ ಮಾಡಿದಾರೋ ಅಥವಾ ವುಡ್ಡಲ್ಲಿ ಮಾಡಿದಾರೋ, ಸಖತ್ತಾಗಿದೆ, ಚೆನ್ನಾಗಿದೆ ನೋಡೋದಕ್ಕೆ. ಇಷ್ಟೇ ಇವತ್ತಿನ ವಿಡಿಯೋ. ನಾಳೆ ಕೂಡ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.